ಅರ್ಥವಿಲ್ಲದ ಜೀವನ ನಡೆಸುವವರ ಬದುಕಿನಲ್ಲಿ ಉತ್ತರವಿಲ್ಲದ ಪ್ರಶ್ನೆಗಳೇ ಹೆಚ್ಚು. ಎಲ್ಲರೂ ಇದ್ದು ಒಂಟಿ ಜೀವನ ನಡೆಸುವವರ ಬದುಕಿನಲ್ಲಿ ಖುಷಿಗಿಂತ ನೋವುಗಳೇ ಹೆಚ್ಚು. ದಿನಗಳು ಕ್ಷಣಗಳು ಉರುಳುತ್ತಿರುವ ಅರಿವಿದ್ದು ಬಾಳ ಬಂಡಿಯ ಸರಿದಾರಿಗೆ ತರುವಲ್ಲಿ ವಿಫಲರಾಗುವವರ ಚುಚ್ಚು ಮಾತುಗಳನ್ನಾಡಿ ನೋಯಿಸುವವರೇ ಹೆಚ್ಚು. ಹೇ ಪರಮಾತ್ಮ, ಹುಟ್ಟು ಸಾವಿನ ನಡುವಿನ ಈ ಬದುಕಲಿ ಬರುವ ಕಷ್ಟಗಳ ಮೆಟ್ಟಿ ನಿಲ್ಲುವವರ ಗುಂಡಿಗೆಯಲ್ಲಿ ತುಂಬೋ ಧೈರ್ಯದ ಕಿಚ್ಚು. ಹೋರಾಟದ ಈ ಜೀವನದ ಕೊನೆಯಲ್ಲಿ ಸೋಲುವ ಮುನ್ನ ಬಂದು ರಕ್ಷಿಸುವೆ ಓ ಭಗವಂತ, ನಿನ್ನ ಮೇಲೆ ನಂಬಿಕೆಯೇ ಹೆಚ್ಚು. ನಿನ್ನ ನಂಬಿದ ಭಕ್ತರ ಕೈ ಬಿಡುವುದಿಲ್ಲ ಎಂಬ ನಂಬಿಕೆಯೇ ಹೆಚ್ಚು. ಭಕ್ತರ ಕೈ ಬಿಡುವುದಿಲ್ಲ ಎಂಬ ನಂಬಿಕೆಯೇ ಹೆಚ್ಚು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.